ಭರತವರ್ಷೇ ಭರತಖಂಡೆ ಜಂಬೂದ್ವೀಪೆ ಭಾರತ ನಗರಿ ಭಾರತ ಭೂಮಿ ಪುಳುಕಿತಗೊಂಡಿತು. ಕೇಸರಿಮಯವಾದ ಭಾರತ ಇಡೀ ಜಗತ್ತೇ ತಿರುಗಿ ತಿರುಗಿ ಭಾರತ ಭೂಮಿಯನ್ನು ನೋಡುತ್ತಿರಲು ಕೇಸರಿಯು ಗತ್ತಿನಿಂದ ಇದೆ ಅಥವಾ ನಾಚಿ ನೀರಾಯಿತೆ? ಆಧ್ಯಾತ್ಮಿಕ ಬೆಳಕಿನಿಂದ ಕರಗಿತೆ ಮಿಂಚಿತೆ. ಪುರಾಣ ಕಾಲದಲ್ಲಿ ದೇವಲೋಕದ ಸಂಪರ್ಕದಲ್ಲಿ ಇದ್ದಂತಹ ಈ ಅಯೋಧ್ಯ ನಗರಿಯು ಇಂದು ದೇವಲೋಕದಿಂದ ದೇವತೆಗಳು ತಮ್ಮ ಎಲ್ಲ ಗಮನವನ್ನು ಅಯೋಧ್ಯೆಯ ಮೇಲೆ ಇಟ್ಟಿದ್ದಾರೆಯೇ? ಜೈ ಭವ್ಯ ಭಾರತ, ಜೈ ಭವ್ಯ ಸನಾತನ, ಜೈ ಶ್ರೀರಾಮ. ಶ್ರೀರಾಮನ ಜನನಕ್ಕೆ ಸಾಕ್ಷೀಭೂತವಾದ ಅಯೋಧ್ಯೆ. ಇಷ್ಟು ಮಾತ್ರವಲ್ಲ ಸ್ನೇಹಿತರೆ, ಪ್ರತಿಯೊಬ್ಬ ಭಾರತೀಯ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರಾದಂಥ ಶ್ರೇಷ್ಠ ರಾಮಭಕ್ತನೂ ಸಹ ಈ ದಿನ ಅಂದರೆ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಭಿಜಿತ್ ಲಗ್ನದಲ್ಲಿ ನೆರವೇರಲಿರುವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಎದುರು ನೋಡುತ್ತಿದ್ದಾನೆ. ಇದು ನಿಜವೇ ಅಥವಾ ಮಾಯೆ ಎನ್ನುವುದು ಪ್ರತಿಯೊಬ್ಬ ಶ್ರೇಷ್ಠ ಶ್ರೀರಾಮ ಭಕ್ತನಿಗೆ ನಿಜವಾಗಲೂ ಅನಿಸದೇ ಇರದು. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಕೊಡಿ. ಏಕೆಂದರೆ ಸ್ನೇಹಿತರೆ, ಈ ಸುದಿನಕ್ಕಾಗಿ ರಾಮ ಭಕ್ತರು ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ, ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರೆಲ್ಲರಿಗೂ ಭರತಖಂಡವೇ ಎದ್ದು ನಿಂತು ಸಲ್ಯೂಟ್ ಹೊಡೆಯುವಂತಾಗಿದೆ. ಸ್ನೇಹಿತರೆ, ಈ ಸುದಿನವು ನಮ್ಮ ಹಿಂದೂ ಧರ್ಮಕ್ಕೆ ಸಿಕ್ಕಂತಹ ಜಯ. ಅಷ್ಟು ಮಾತ್ರವಲ್ಲ ಸ್ನೇಹಿತರೆ, ಧರ್ಮಕ್ಕೆ ಸಿಕ್ಕ ಜಯ, ಹರ್ಷ ಪಡುವ ಪರಮದಿನ. ದೇವರಿದ್ದಾನೆ ಅನ್ನುವುದು ಇದಕ್ಕೆ ಅಲ್ಲವೇ ಸ್ನೇಹಿತರೆ? ಇಡೀ ಜಗತ್ತಿಗೆ ಆಧ್ಯಾತ್ಮಿಕ ಬೆಳಕು ನೀಡಿದ ನೀಡುತ್ತಿರುವ ಭರತವರ್ಷ ಇಂದು ಭರತಖಂಡವು ದಿವ್ಯ ಜ್ಯೋತಿಯಾಗಿ ಬೆಳಗುತ್ತಿರುವ ಈ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರತಿಯೊಬ್ಬರೂ ರಾಮನನ್ನು ತಮ್ಮ ಕೈಲಾದಷ್ಟು ಪೂಜಿಸಿ ಭಜಿಸಿ ಪ್ರಾರ್ಥಿಸಿ. ಅಷ್ಟು ಆಗದಿದ್ದ ಪಕ್ಷದಲ್ಲಿ ರಾಮನನ್ನು ತಮ್ಮ ಹೃದಯದಲ್ಲಿ ಇಟ್ಟು ಸ್ಮರಿಸಿ ಸಾಕು. ಏಕೆಂದರೆ ರಾಮ ಅವತರಿಸಿದ್ದು ಅಸಂಖ್ಯಾತ ರಾಕ್ಷಸರನ್ನು ಕೊಲ್ಲಲು, ಸಂಹರಿಸಲು, ಲೋಕಕ್ಕೆ ಧರ್ಮವನ್ನು ತಿಳಿಸಲು. ಅಂದರೆ ಈಗಲೂ ಪ್ರಬಲ ಶಕ್ತಿಯುಳ್ಳವರು ಮುಗ್ಧರನ್ನು ತುಳಿಯುತ್ತಿದ್ದಾರೆ. ಎಲ್ಲ ಧರ್ಮದಲ್ಲೂ ಇದ್ದಾರೆ ಅಸುರಿ ಗುಣವುಳ್ಳ ಗೋಮುಖ ವ್ಯಾಘ್ರರು. ಹೌದು ಸ್ನೇಹಿತರೆ, ಎಲ್ಲ ಧರ್ಮದವರಿಗೂ ರಾಮ ಎಂದರೆ ಬಲು ಇಷ್ಟ. ಏಕೆಂದರೆ ಏಕ ಪತ್ನಿ ವ್ರತಸ್ಥ ರಾಮನ ಆದರ್ಶ ಪ್ರಜೆಗಳಿಗೆ ಹಿತರಕ್ಷಕ, ರಾಮನ ನಿಷ್ಠೆ ಪಿತೃವಾಕ್ಯ ಪಾಲಕ. ಈ ಕಾಲದಲ್ಲಿ ಹದಗೆಟ್ಟಿರುವ ಸಾಮಾಜಿಕ ವ್ಯವಸ್ಥೆ, ಕ್ಷೀಣಿಸುತ್ತಿರುವ ಆದರ್ಶ ಸ್ನೇಹಿತರೆ, ಜೊತೆಗೆ ಸೀತೆಯ ನಿಷ್ಠೆ, ರಾಮನ ನೆರಳಾಗಿದ್ದಂತಹ ಲಕ್ಷ್ಮಣನ ಭಾತೃಪ್ರೇಮ, ಹನುಮಂತನ ಶಕ್ತಿ ಇಡೀ ಭಾರತಕ್ಕೆ ಅರಿವಾಗಿದೆ. ಹನುಮಂತನನ್ನು ಇನ್ನೂ ಜೀವಂತವಾಗಿರಿಸಿದ ಶ್ರೀರಾಮ ಲೋಕದ ಜನರಿಗೆ ಕಷ್ಟಗಳಿಂದ ಕಾಪಾಡಲು ಹನುಮಂತನನ್ನು ಇನ್ನೂ ಜೀವಂತವಾಗಿ ಇರಿಸಿ ಆಶೀರ್ವದಿಸಿದ ಶ್ರೀರಾಮ.
ಸ್ನೇಹಿತರೆ, ಅಯೋಧ್ಯ ನಗರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ನಂತರವಾದರೂ ನಮ್ಮ ಭರತಖಂಡವು ರಾಮನ ಗುಣಗಳಿಂದ ಸಂಪತ್ಭರಿತವಾಗಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.